ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಯಾವುದೇ ಒಬ್ಬ ವ್ಯಕ್ತಿಗೆ ನಿನಗೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟರೆ ಅದನ್ನು ಮಾಡೇ ತೀರ್ತಾರೆ ಅನ್ನೋದ್ರಲ್ಲಿ ನಾನು ಉದಾಹರಣೆ ಆಗಿದ್ದೀನಿ. ಆದ್ದರಿಂದ ಸಿದ್ದರಾಮಯ್ಯನವರು ಮಾತು ಕೊಟ್ಟಂತೆ ನಡ್ಕೊಳ್ತಕ್ಕಂಥ ಏಕೈಕ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಸುಮಾರು 20-30 ವರ್ಷಗಳಿಂದ ಅರ್ಜಿಗಳನ್ನು ಹಾಕೊಂಡು ಸಾಕಷ್ಟು BPL card ಹೋಲ್ಡರ್ಸ್ಗಳು, ಬಡವರುಗಳು ಮೈಸೂರಿನಲ್ಲಿ ಒಂದು ನಿವೇಶನ ಬೇಕು ಅಂತೇಳಿ ಅರ್ಜಿ ಹಾಕೊಂಡಿದ್ದಾರೆ. ಅವ್ರಿಗೇನಾದ್ರೂ ಗತಿ ಕಾಣಿಸ್ತೀರಾ? ಮನೆ ಕಟ್ಕೊಳ್ತಕ್ಕಂಥ ಭಾಗ್ಯಗಳನ್ನ ಕರುಣಿಸ್ತಾರ ಮರಿಗೌಡರು ಅಂತ?
ಅಲ್ಲಿ ರೈತರಿಗೂ ಮತ್ತು ನಮ್ಮ ಮೂಡಾದ್ರೂ ಸ್ವಲ್ಪ ಸಮಸ್ಯೆ ಆಗಿ ಅದು ಹಾಗೆ ಪೆಂಡಿಂಗ್ ಇದೆ. ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸನ ಈಗ ನಾನು ಕೈಗೆ ಎತ್ಕೊಂಡು ಮುಖ್ಯಮಂತ್ರಿಗಳಿಂದ ಅನುಮೋದನೆ ಮಾಡಿಸಿ ಅದನ್ನು ಕೂಡ ಪ್ರಾರಂಭ ಮಾಡ್ತೇನೆ.
ಇಲ್ಲಿ ಅಧಿಕಾರಿಗಳು ಒಂದಷ್ಟು ಸಿಬ್ಬಂದಿ ವರ್ಗಗಳನ್ನ ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಆದರೆ ಮೂಡಕ್ಕೊಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋದು ಪಬ್ಲಿಕ್ ಒಪಿನಿಯನ್ ಇದೆ.
ಅವ್ರು ಸಂಬಂಧಪಟ್ಟಂಗೆ ಅವ್ರ ಮನಸ್ಸು ಬಂದಂಗೆ ಎಲ್ಲೋ ಕೂತು ಕೆಲಸ ಮಾಡ್ತಕ್ಕಂಥ, ಯಾರಿಗೋ ಮಂಜೂರು ಮಾಡ್ತಕ್ಕಂಥ, ಇದು ಇಲ್ಲಿಗಲ್ ಮಾಡ್ತಕ್ಕಂಥಿದೆ. ಅದಕ್ಕೆ ಕಡಿವಾಣ ಆಗ್ತಕ್ಕಂಥ ವ್ಯವಸ್ಥೆಗಳು ಕಟ್ಟಿ ಅವರು ಸೂಚನೆ ಕೊಟ್ಟಿದ್ದೀನಿ. ಮುಂದೆ ಆ ರೀತಿ ಆದರೆ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು, ಸರ್ಕಾರ ಗಮನಕ್ಕೆ ತಂದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸನ ಮಾಡ್ತಾರೆ.
ಅನ್ಸಿದೆಯಾ ನಿಮಗೆ, ನಾನು ಮೂಡ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಉಳ್ಕೊಳ್ತಕ್ಕಂಥ ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋ ಕನಸು ಪ್ರತಿಯೊಬ್ಬ ಅಧ್ಯಕ್ಷರಿಗೆ ಇರುತ್ತೆ. ನಿಮ್ಮ ಕನಸು ಯಾವುದು?
ಯಾವ ಒಂದು ಈ ಒಂದು ಮೈಸೂರು ನಗರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾ ಇಟ್ಕೊಂಡು, ಆ ದೃಷ್ಟಿ ಇಟ್ಕೊಂಡು, ಆ ನಂಬಿಕೆ ವಿಶ್ವಾಸ ಇಟ್ಕೊಂಡು ನನಗೆ ಕೊಟ್ಟಿದ್ದಾರೆ. ಆ ವಿಶ್ವಾಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಒಳ್ಳೆಯ ಹೆಸರು ತರ್ತೀನಿ. ಮಂಡಕಳ್ಳಿ ಅರ್ಬನ್ ಆಶ್ರಯ ಅಂತ ಇದ್ದು 2446 ಮನೆನ ಅವರು ಮಂಜೂರು ಮಾಡಿಕೊಟ್ರು. ಈಗ ಕೆಲಸ ಪ್ರಾರಂಭ ಆಗಿದೆ. ಅವ್ರ ಕೈಲಿ ಉದ್ಘಾಟನೆ ಮಾಡಿಸಿ ತದ್ರೀತಿಯಲ್ಲಿ ಕೂಡ ಈ ಸಾರಿ ಕೂಡ ಮತ್ತು ವಸತಿ ವಲಯಕ್ಕೆ ಆದ್ಯತೆ ಕೊಟ್ಟು ಆ ಜನರಿಗೆ ಸೂರು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ.
ನಿಜವಾಗ್ಲೂ ನೀಡಿರ್ತಕ್ಕಂಥ ಬಡವರುಗಳಿಗೆ ಒಂದು ಸಿಂಗಲ್ ಮನೆ ಸಿಗ್ತಾ ಇಲ್ಲ, ಖಾಲಿ ನಿವೇಶನ ಸಿಗ್ತಾ ಇಲ್ಲ, ಇರೋರೇ ಇರೋರೇ ಹಾಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಯಾವ ರೀತಿ ತಪ್ಪಿಸ್ತೀರಾ?
ಮೂಡ ಅಧ್ಯಕ್ಷನಾಗಿದ್ದೀನಿ ನಾನು, ಅದಕ್ಕೆ ತಿಲಾಂಜಲಿ ಕೊಡ್ತೀನಿ. ಆ ವಿಷಯಕ್ಕೆ ನಾನು ಕಟ್ಟುನಿಟ್ಟಿನಿಂದ ಸೂಚನೆ ಕೊಟ್ಟು ನಾನು ಕೂಡ ಅದೇ ರೀತಿ ನಡ್ಕೊಳ್ತೀನಿ. ಯಾರ ಬಡವರು ಇದೆ, ಯಾವ ರೈತರು ಸೂರಿಲ್ಲ, ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತೀನಿ.
ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮರಿಗೌಡರ ಹಿತಶತ್ರುಗಳೇ ಒಂದಷ್ಟು ಸಿದ್ದರಾಮಯ್ಯನವರಿಗೆ ಕಂಪ್ಲೇಂಟ್ ಮಾಡ್ತಾರೆ, ಯಾವ್ದಾದ್ರು ಇಕ್ಕಟ್ಟಿಗೆ ಸಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ.
ನನ್ನ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇರೋದ್ರಿಂದ ನನಗೆ ಈ ಒಂದು ಅಧ್ಯಕ್ಷರ ಒಂದು ಪದವಿಯನ್ನು ಸನ್ಮಾನ್ಯ ನಮ್ಮ ನಾಯಕರಾದ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅವರಿಗೆ ಒಂದೇ ಒಂದು ಕಪ್ಪು ಚುಕ್ಕೆ ಬಂದರೂ ಕೂಡ ಅವತ್ತೇ ನಾನು ರಾಜೀನಾಮೆ ಕೊಟ್ಟು ಹೊರ ಹೋಗ್ತೀನಿ.
ಮರಿಗೌಡರು ಮತ್ತೊಬ್ಬ ಮನೆ ಮನೆ ಮಾದೇಗೌಡ ಆಗ್ತಾರೆ. ದೊಡ್ಡ ಬಡಾವಣೆಗಳನ್ನ ಬಡವರಿಗೆ ನಿರ್ಮಿಸಿಕೊಟ್ಟಂತ ಕೀರ್ತಿ ಇವತ್ತು ಕಂಟನೂ ಇದೆ. ನೀವು ಆ ಒಂದು ಪ್ರತೀತಿಯನ್ನ, ಪರಂಪರೆಯನ್ನ ಮುಂದುವರಿಸ್ತೀರಾ ಅಂತ?
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇರೋದೇ ಸಾರ್ವಜನಿಕ ಅನುಕೂಲ ಮಾಡಲಿ ಅಂತ ಹೇಳೋ ಹೊರತು ಬೇರೆ ಅರ್ಥ ಇಲ್ಲ. ಅದನ್ನು ನಾನು ಮಾಡೇ ತೀರ್ತೀನಿ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಕೂಡ ಅದಕ್ಕೆ ಆ ದೃಷ್ಟಿಕೋನ ಇಟ್ಕೊಂಡೆ ನಾನು ಮಾಡಿರೋದು. ಅವ್ರು ನಾನು ಅವರ ಅನುಮತಿ ತಗೊಂಡು ಇವೆಲ್ಲ ಮಾಡ್ತೀನಿ ಅಂದಾಗಲೇ ನೀನು ಸೀರಿಯಸ್ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಮಾಡ್ತೀನಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಲಗೈ ಬಂಟ ಮರಿಗೌಡರವರು ಮೈಸೂರಿನ ಪ್ರತಿಷ್ಠಿತ ಮೂಡ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭಾ ಚುನಾವಣೆಗಳಲ್ಲಿ ಸಿದ್ದರಾಮಯ್ಯ ಅವರ ಮಾತನ್ನು ನಂಬಿ ಸಾಕಷ್ಟು ರಾಜಕಾರಣದ ಅವಕಾಶಗಳನ್ನು ತ್ಯಾಗವನ್ನು ಮಾಡಿದರು, ಅದು ಸಿದ್ದರಾಮಯ್ಯ ಅವರ ಕಾರಣಕ್ಕೋಸ್ಕರ. ಸೊ ಅಲ್ಟಿಮೇಟ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲೇ ಮೈಸೂರಿನ ಪ್ರತಿಷ್ಠಿತ ಮೂಡ ಅಧ್ಯಕ್ಷ ಸ್ಥಾನವನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಆದಂಥ ಕೆ. ಮರೀಗೌಡರವರಿಗೆ ಕೊಟ್ಟಿದ್ದಾರೆ. ಸೊ ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೊದಲನೇದಾಗಿ GoodNews Kannada ವಾಹಿನಿಯಿಂದ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ.
Thank you.
ಪದೇ ಪದೇ ಮರಿಗೌಡರು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು ನಮ್ಮ ಮನೆ ದೇವರು ಅಂತ.
ಅದು ನಿಜ. ಕಾರಣ ನೀವು ಎಲ್ಲರೂ ಕೇಳ್ತಿದ್ರಿ, ನಿಮಗೇನು ಸರ್ ನೀವು ಇನ್ನೂ ಮೂಡ ಅಧ್ಯಕ್ಷ ಇನ್ಯಾವುದೂ ಆಗಲಿವಲ್ಲ ಅಂತ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಯಾವುದೇ ಒಬ್ಬ ವ್ಯಕ್ತಿಗೆ ನಿನಗೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟರೆ ಅದನ್ನು ಮಾಡೇ ತೀರ್ತಾರೆ ಅನ್ನೋದರಲ್ಲಿ ನಾನು ಉದಾಹರಣೆ ಆಗಿದ್ದೀನಿ. ಆದ್ದರಿಂದ ಸಿದ್ದರಾಮಯ್ಯನವರು ಮಾತು ಕೊಟ್ಟಂತೆ ನಡ್ಕೊಳ್ತಕ್ಕಂಥ ಏಕೈಕ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಯಾಕಂದರೆ ಸಿದ್ದರಾಮಯ್ಯನವರು ಮೊದಲ ಬಾರಿ 2018ರ ಅವಧಿಯಲ್ಲಿ ಮುಖ್ಯಮಂತ್ರಿ ಆದಾಗ ಮೈಸೂರಿನ ಮೂಡ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಆರ್ ಟಿ ನಗರದಲ್ಲಿ ಬಡವರುಗಳಿಗೆ ನಿವೇಶನ ಕೊಡ್ತಕ್ಕಂಥ ಕೆಲಸ ಆಗಿದೆ. ಇದಾದ ಬಳಿಕ ಮತ್ತೊಂದು ಸವಾಲು ನಿಮಗಿದೆ. ನಿಮ್ಮ ಅವಧಿನಲ್ಲಿ ಸುಮಾರು 20-30 ವರ್ಷಗಳಿಂದ ಅರ್ಜಿಗಳನ್ನು ಹಾಕ್ಕೊಂಡು ಸಾಕಷ್ಟು BPL card ಹೋಲ್ಡರ್ಸ್ಗಳು, ಬಡವರುಗಳು ಮೈಸೂರಿನಲ್ಲಿ ಒಂದು ನಿವೇಶನ ಬೇಕು ಅಂತೇಳಿ ಅರ್ಜಿ ಹಾಕ್ಕೊಂಡಿದ್ದಾರೆ. ಅವ್ರಿಗೇನಾದರೂ ಗತಿ ಕಾಣಿಸ್ತೀರಾ? ಮನೆ ಕಟ್ಕೊಳ್ತಕ್ಕಂಥ ಭಾಗ್ಯಗಳನ್ನು ಕರುಣಿಸ್ತಾರ ಮರಿಗೌಡರು ಅಂತ?
ನಗರಾಭಿವೃದ್ಧಿ ಪ್ರಾಧಿಕಾರ ಮೈಸೂರು ಏನಿದೆ, ಯಾರೂ ಸೂರಿಲ್ಲ, ಯಾರೂ ನಿವೇಶನ ಇಲ್ಲ ಅಂಥವ್ರಿಗೆ ಆದ್ಯತೆ ಮೇಲೆ ಕೆಲಸ ಮಾಡಬೇಕಂತೇಳಿ ಮೂಲ ಉದ್ದೇಶ ಇರೋದು. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಕೂಡ ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಇರೋ ಒಂದು ಹಿನ್ನೆಲೆಯಲ್ಲಿ ಮೈಸೂರು ನಗರದ ಸಮಸ್ಯೆಗಳ ಪೂರ್ಣವಾಗಿ ಗೊತ್ತು ಅವರಿಗೆ. ಹಾಗಾಗಿ ಇವತ್ತು ಮೂಡಾದಲ್ಲಿ ನಿವೇಶನ ಕೊಡಬೇಕಾಗಿದೆ ಮತ್ತು ಮನೆಗಳನ್ನು ಕಟ್ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿದ್ದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 2013ರಲ್ಲಿ ಸುಮಾರು 468 ಎಕರೆ ಜಮೀನು ಬಲ್ಲಹಳ್ಳಿ ಸ್ವಾಧೀನ ಆಯಿತು. ಅಲ್ಲಿ ರೈತರಿಗೂ ಮತ್ತು ನಮ್ಮ ಮೂಡಾದವ್ರಿಗೂ ಸ್ವಲ್ಪ ಸಮಸ್ಯೆ ಆಗಿ ಅದು ಹಾಗೇ ಪೆಂಡಿಂಗ್ ಇದೆ. ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸನ ಈಗ ನಾನು ಕೈಗೆ ಎತ್ಕೊಂಡು ಮುಖ್ಯಮಂತ್ರಿಗಳಿಂದ ಅನುಮೋದನೆ ಮಾಡಿಸಿ ಅದನ್ನು ಕೂಡ ಪ್ರಾರಂಭ ಮಾಡ್ತೀನಿ.
ಸುಮಾರು ಎಷ್ಟು ಸೈಟ್ ಆಗ್ಬೋದು?
ಅದು ಲೆಕ್ಕ ಕೇಳಿಸ್ತೀನಿ ನಾನು. ಬಟ್ ಅದರಿಂದ ನಾನು ಅಲ್ಲಿ ಸುಮಾರು ಎಷ್ಟು ನಿವೇಶನ 20, 30, 30, 40, 60 ಯಾವ ಪ್ರಮಾಣದಲ್ಲಿ ಆಗ್ತದೆ ಅಷ್ಟು ನಿವೇಶನಗಳಿಂದ ಸರ್ಕಾರದಿಂದ ಅದನ್ನು ಇವತ್ತು ಅನೇಕ ಸಾರಿ ಸಭೆ ಮಾಡಿದರೂ ಕೂಡ ಅದಿನ್ನೂ ಬಗೆಹರಿದಿಲ್ಲ. ಸರಿಯಾದ ದಿಕ್ಕಿನಲ್ಲಿ ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಮಾಡಲಿಲ್ಲ ಮೂಡಾದವರು. ಈ ಸಾರಿ ನಾವು ಕೂತ್ಕೊಂಡು ಮುಖ್ಯಮಂತ್ರಿಗಳ ಹತ್ರ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸನ ಮಾಡ್ತೀನಿ. ಇನ್ನೊಂದು, ಬೊಮ್ಮನಹಳ್ಳಿಲಿ 155 ಎಕರೆ ಜಮೀನಿಗೆ ಈಗಾಗಲೇ ಗುರುತಿಸಿದ್ದೀವಿ. ರೈತರು ಕೊಡ್ತೀವಿ ಅಂತಲೂ ಒಪ್ಕೊಂಡಿದ್ದಾರೆ. ಅದಕ್ಕೆ ಅವರು ರೈತರು ಏನು 50-50 ಅನುಪಾತದಲ್ಲಿ ನಮಗೆ ಪರಿಹಾರ ಕೊಡ್ತೀರಿ, ಅದರಲ್ಲಿ 10 ಲಕ್ಷ ರೂಪಾಯಿನ ಒಂದು ಎಕರೆ ಅಂತ ಕೊಡಿ ಅಡ್ವಾನ್ಸ್ ಆಗಿ ಅಂತ ಹೇಳ್ತಕ್ಕಂಥ ಮಾತು ಹೇಳಿದ್ದಾರೆ. ಅದನ್ನು ಸರ್ಕಾರದ ಹಂತದಲ್ಲಿದೆ. ಅದನ್ನು ನಾವು ಮುಖ್ಯಮಂತ್ರಿಗಳಂತ ಕೂತು ಅವರಿಗೆ ಏನು 50-50 ಅನುಪಾತದಲ್ಲಿ ಅವರಿಗೆ ನಾವು ಪರಿಹಾರ ಕೊಡ್ತೀವಿ. ಅದರಲ್ಲಿ ಅವರು ಆ ಹಣನ 10 ಲಕ್ಷ ರೂಪಾಯಿನ ಮುರ್ಕೊಂಡು ಕೊಡಿ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತಾರೆ. ಅದು ರೈತರ ಪರವಾಗಿ ಅದು ಒಳ್ಳೆಯ ಒಂದು ಬೆಳವಣಿಗೆ ಅಂತಲೂ ಅನಿಸುತ್ತೆ. ಸರ್ಕಾರದ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅದನ್ನು ಕೂಡ ಅನುಮತಿ ಮಾಡಲಿಕ್ಕೆ ನಾನು ಮಾಡ್ತೀನಿ ಈ ಸರಿ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರ ಇದೆ, ಇರೋ ಫೈಲ್ಗಳು ಮಿಸ್ ಆಗುತ್ತೆ, ಬೇರೆ ಯಾರೋ ಡೆವಲಪರ್ಸ್ ಬಂದು ಹೇಳಿದ್ರೆ ಬೆಳಕರೆಯ ಒಳಗಡೆ ಸಿಗ್ನೇಚರ್ ಆಗಿಬಿಡುತ್ತೆ. ಅದೇ ಬಡವರುಗಳು ಒಂದು ಅರ್ಜಿ ಹಾಕಿದ್ರೆ ಒಂದು ಸೈಟ್ ಬೇಕು ಅಂತ ಹೇಳಿದ್ರೆ ಡಿಲೇ ಮಾಡ್ತಿದ್ದಾರೆ. ಇಲ್ಲಿ ಅಧಿಕಾರಿಗಳು ಒಂದಷ್ಟು ಸಿಬ್ಬಂದಿ ವರ್ಗಗಳನ್ನು ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಆದರೆ ಮೂಡಕ್ಕೊಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋದು ಪಬ್ಲಿಕ್ ಒಪಿನಿಯನ್ ಇದೆ ಈ ವಿಚಾರದಲ್ಲಿ.
ನಾನು ಈಗಾಗಲೇ ಇವತ್ತು ಅಧಿಕಾರಿಗಳನ್ನು ಸಭೆಗೆ ಕರೆದಿದ್ದೆ. ನಮ್ಮ ಈ ಕಮಿಷನ್ರು ಏನೋ ಅವ್ರಿಗೆ ಆಪ್ರೇಷನ್ ಆಗಿದೆ ಅಂತೆ, ಅದರಿಂದ ಅವರು ನನ್ನ ಬರಲಿಕ್ಕಾಗೋದಿಲ್ಲ ಸಹ, ಆಪ್ರೇಷನ್ ಆಗಿದೆ ಅಂತ ಹೇಳಿದ್ದಾರೆ. ಆದರೂ ಎಲ್ಲ ಅಧಿಕಾರಿಗಳು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಬಂದಿದ್ದರು. ನಾನು ಎಲ್ಲನೂ ಕೂಡ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಯಾವ ಸಾರ್ವಜನಿಕವಾಗಿ ತಾವೇನು ಹೇಳಿದ್ರಿ, ಇಲ್ಲಿ ಕಾನೂನು ಬಾಹಿರವಾಗಿ ಕೆಲಸ ನಡೀತದೆ ಅನ್ನೋದು ಅದು ನನ್ನ ಗಮನಕ್ಕೆ ಕಂಡು ಬಂದಿದೆ. ನಾನು ಅದಕ್ಕೆ ಇಲಾಖೆ ಸಂಬಂಧಪಟ್ಟ ಎಲ್ರಿಗೂ ಹೇಳಿದ್ದೀನಿ, ನನ್ನ ಗಮನಕ್ಕೆ ಬರದೆ ಒಂದೇ ಒಂದು ಫೈಲು ಕೂಡ ಹೊರಗಡೆ ಹೋಗಕೂಡ್ದು, ಮಂಜೂರು ಆಗಕೂಡ್ದು ಅಂತ ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟಿದ್ದೀನಿ. ಒಂದು ಏಕೆಂತಂದರೆ ಇಲ್ಲಿ ಪಾರದರ್ಶಕದ ಅಧಿಕಾರ ಇದೆ, ಆಡಳಿತ ಇದೆ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲವೂ ಕೂಡ ಕಂಪ್ಯೂಟರ್ಕರಣ ಆಗ್ತಕ್ಕಂಥ ವ್ಯವಸ್ಥೆ ಇದೆ. ಆ ಒಂದು ವ್ಯವಸ್ಥೆ ಇಲ್ಲಿ ಮೂಡಾದಲ್ಲಿ ಇಲ್ಲ. ಅವ್ರು ಸಂಬಂಧಪಟ್ಟಂಗೆ ಅವ್ರ ಮನಸ್ಸು ಬಂದಂಗೆ ಎಲ್ಲೋ ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥ, ಯಾರಿಗೋ ಮಂಜೂರು ಮಾಡ್ತಕ್ಕಂಥ, ಇದು ಇಲ್ಲೀಗಲ್ ಮಾಡ್ತಕ್ಕಂತಿದೆ. ಅದಕ್ಕೆ ಕಡಿವಾಣ ಆಗ್ತಕ್ಕಂಥ ವ್ಯವಸ್ಥೆನ ಅವರು ಸೂಚನೆ ಕೊಟ್ಟಿದ್ದೀನಿ. ಮುಂದೆ ಆ ರೀತಿ ಆದರೆ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ.
ಅಂದರೆ ಮರಿಗೌಡ್ರೆ, ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿದೆ, ಕೂತಿದ್ದ ಜಾಗದಲ್ಲಿ ಏನು ಬೇಕಾದ್ರೂ ಆಪ್ಷನ್ ನೋಡ್ಬೋದು, ಚೆಕ್ ಮಾಡ್ಬೋದು. ಬಟ್ ಮೂಡ ವಿಚಾರದಲ್ಲಿ ಅಧಿಕಾರಿಗಳಿಗೆ ಯಾಕೆ ಅದಕ್ಕೆ ಮನಸ್ಸಿಲ್ಲ? ಆನ್ಲೈನ್ ಮಾಡ್ತಕ್ಕಂಥದ್ದು, ಅವ್ರ ಆಸ್ತಿಗಳನ್ನು, ಅವ್ರ ಸೈಟ್ಗಳನ್ನು ಕೂತಿದ್ದ ಜಾಗದಲ್ಲಿ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆಗೆ ಇಲ್ಲಿವರೆಗೂ ಕೂಡ ಮೂಡದಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಒಪ್ಕೊಳ್ತಾ ಇಲ್ಲ. ಅಂದರೆ ಎಲ್ಲವೂ ಕೂಡ ಆನ್ಲೈನ್ ಆದರೆ ಇಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಬೀಳುತ್ತೆ ಅನ್ನೋ ಒಂದು ಷಡ್ಯಂತ್ರ ಇಲ್ಲಿದೆಯಾ ಅಂತ?
ಸತ್ಯವಾಗ್ಲೂ ಕೂಡ ನಿಜವಾಗಿದೆ, ನಾನು ನೋಡಿದೆ. ಹಾಗಾಗಿ ಇಲ್ಲಿ ಬದ್ಧತೆ ಇಲ್ಲ. ಅವರು ಒಂದೇ ಒಂದು ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಈಗಲೂ ಕೂಡ ನಾನು ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ, ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಮುಂದೆ ಈ ರೀತಿ ಆದರೆ ಅದು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ, ಶಿಸ್ತಿನ ಕ್ರಮ ತಗೊಳ್ತಕ್ಕಂಥ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದೀನಿ. ಅದನ್ನ ಆ ರೀತಿ ಮುಂದುವರೆದ್ರೆ ಅದಕ್ಕೇನು ಕ್ರಮ ತಗೋಬೇಕು ಅದನ್ನು ಮಾಡ್ತೀವಿ, ತೊಂದರೆ ಇಲ್ಲ.
ಕನಸಿದೆಯಾ ನಿಮಗೆ? ನಾನು ಮೂಡ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಉಳ್ಕೊಳ್ತಕ್ಕಂಥ ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋ ಕನಸು ಪ್ರತಿಯೊಬ್ಬ ಅಧ್ಯಕ್ಷರಿಗೆ ಇರುತ್ತೆ. ನಿಮ್ಮ ಕನಸು ಯಾವುದು ಅಂತ?
ಯಾರೋ ಮೂಡ ಅಧ್ಯಕ್ಷ ಆಯ್ತಾರಂತೆ, ನಿಮ್ಗೆ ಇಲ್ವಂತೆ, 8 ತಿಂಗಳಾಯಿತು ಬಂದು, ನೀವು ಯಾಕೆ ಇನ್ನೂ ಆಗಿಲ್ಲ ಅಂತ ಅನೇಕ ಸರಿ ನೀವು ಮಾಧ್ಯಮದಲ್ಲಿ ಕೇಳ್ತಾಯಿದ್ರಿ, ಇಲ್ಲಿ ನಮ್ಮ ಮುಖಂಡರಲ್ಲೂ ಕೇಳ್ತೀವಿ, ಯಾರು ಅವ್ರಿಗೆ ಆಗೋಯ್ತು ಅಂತ. ನಾನು ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಅತ್ಯಂತ ಅಚಲವಾದ ವಿಶ್ವಾಸವನ್ನು 40 ವರ್ಷಕೊಂಡು ಇಟ್ಟಿದ್ದೀನಿ. ಹಾಗಾಗಿ ಇವತ್ತು ಯಾವ ದೃಷ್ಟಿ ಇಟ್ಕೊಂಡು ಯಾವ ಒಂದು ಈ ಒಂದು ಮೈಸೂರು ನಗರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇಟ್ಕೊಂಡು, ಆ ದೃಷ್ಟಿ ಇಟ್ಕೊಂಡು, ಆ ನಂಬಿಕೆ ವಿಶ್ವಾಸ ಇಟ್ಕೊಂಡು ನನಗೆ ಕೊಟ್ಟಿದ್ದಾರೆ. ಆ ವಿಶ್ವಾಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಒಳ್ಳೆಯ ಹೆಸರು ತರ್ತೀನಿ. ಮತ್ತು ಇವತ್ತು ಮೈಸೂರು ನಗರದಲ್ಲಿ ಅನೇಕ ಜನರಿಗೆ ಮನೆ ಇಲ್ಲ, ಸೂರಿಲ್ಲ, ನಿವೇಶನ ಇಲ್ಲ. ಅದಕ್ಕೋಸ್ಕರ ನಾನು ಒಂದು ಯೋಜನೆ ಈಗಾಗಲೇ ಕೂಡ ರೂಪಿಸ್ತಾ ಇದ್ದೀನಿ. EWS economically weaker ಸೆಕ್ಷನ್ಗೆ ಬೇರೆ ಅವರ ವಸತಿ ಮಾಡ್ತಕ್ಕಂಥದ್ದು, LIG low income group ಮಾಡ್ತಕ್ಕಂಥದ್ದು, MIG ಮಧ್ಯಮ ವರ್ಗದವ್ರು ಕೊಡ್ತಕ್ಕಂಥ ವಸತಿ ಎಲ್ಲೆಲ್ಲಿ ಜಾಗ ಸಿಗ್ತದೆ ಈಗಾಗಲೇ ಅಧಿಕಾರಿ ಸೂಚನೆ ನೀಡಿದ್ದೀನಿ. ಸಂಬಂಧಪಟ್ಟ LOಗಳೇನಿದ್ದಾರೆ, ಅವರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಏನಿದ್ದಾರೆ ಅವರು ಸೂಚನೆ ಕೊಟ್ಟಿದ್ದೀನಿ, ಕಾರ್ಯದರ್ಶಿ ಸೂಚನೆ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಜಾಗ ಇದೆ ಮೈಸೂರು ನಗರ ಸುತ್ತ ಅವೆಲ್ಲನೂ ಕೂಡ ನನಗೆ ಮಾಹಿತಿ ಕೊಡಬೇಕು. ಆ ಮೂಲಕ ಆ ಬಡವರಿಗೆ ಮನೆ ಕೊಟ್ಕೊಂತ ಒಂದು ವ್ಯವಸ್ಥೆ ಕೂಡ ಮಾಡಬೇಕು ಅಂತ ಅಲ್ಲೇ ಸೂಚನೆ ಕೊಟ್ಟಿದ್ದೀನಿ. ಮೇಲಾಗಿ ಇವತ್ತು ಏನು ಬಡಾವಣೆ ಇದೆ, ಬಲ್ಲಳ್ಳಿ ಮತ್ತು ಬೊಮ್ಮೇನಹಳ್ಳಿ ಬಡಾವಣೆಗಳಿದೆ, ಅದಕ್ಕೆ ಅನುಮತಿ ತಗೊಂಡು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಸತಿ ಶೌಚಾಲಯವನ್ನು ಕಟ್ಕೊಳ್ತಕ್ಕಂಥ ಮಾಡಿ ಸಾರ್ವಜನಿಕ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಏನು ನಡೀತಾ ಇದೆ ಅಂದರೆ ಸುಮಾರು 6-7 ಅಧ್ಯಕ್ಷಗಳನ್ನ ಹಿಂದೆ ನೋಡಿದ್ದೀವಿ ನಾವು. ಇದು ಮೈಸೂರು ಸಂಸ್ಥಾನ ಮಹಾರಾಜರು ಸ್ಥಾಪಿಸಿದಂಥ ಇದು ವಿಶ್ವಸ್ತ ಮಂಡಳಿ, ಅದಕ್ಕೆ ಗೌರವ ಕೊಡಬೇಕು. ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಅವ್ರಿಗೆ ಗೌರವ ಕೊಡಬೇಕು. ಅವರ ಗೌರವ ತರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮೊದಲನೇ ಆದ್ಯತೆ. ಮತ್ತು ಮೈಸೂರು ನಗರ ಅಭಿವೃದ್ಧಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ 40 ವರ್ಷಗಳಿಂದ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಸಾಕಷ್ಟು ಯೋಜನೆ ಕೊಟ್ಟಿದ್ದಾರೆ. ಈ ಸಾರಿ ಕೂಡ ನಾನು ಯಾವ ಮೂಡಾ ಅಧ್ಯಕ್ಷನಾಗಿದ್ದೀನಿ, ನಾನು ಅವ್ರಿಗೆ ಹೇಳಿ ಇಂಥ ಒಂದು ಉತ್ತಮವಾದ ಒಂದು ಯೋಜನೆ ಮಾಡ್ತಾರೆ ಹೌಸಿಂಗ್ ಸ್ಕೀಮನ್ನು, ನೀವು ಅನುಮತಿ ಕೊಡಬೇಕಂತ ಹೇಳಿದ್ರೆ ಕೊಡ್ತಾರೆ. ಯಾಕೆಂದರೆ 2013ರಿಂದ 18ರವರೆಗೆ ನಮ್ಮ ಸರ್ಕಾರ ಇತ್ತು, ಮಂಡಕಳ್ಳಿ ಅರ್ಬನ್ ಆಶ್ರಯ ಅಂತ ಇತ್ತು. 2446 ಮನೇನ ಅವರು ಮಂಜೂರು ಮಾಡಿಕೊಟ್ರು. ಈಗ ಕೆಲಸ ಪ್ರಾರಂಭ ಆಗಿದೆ. ಅವ್ರ ಕೈಲೇ ಉದ್ಯೋಗ ತೋರಿಸ್ತಾ ಇದ್ದಾನೆ, ವಿಡಿಯೋ ತೋರಿಸ್ತೆ, ಅವ್ರ ಕೈಲೇ ಉದ್ಘಾಟನೆ ಮಾಡಿಸ್ತೀನಿ. ತದ್ರೀತಿಯಲ್ಲಿ ಕೂಡ ಈ ಸಾರಿ ಕೂಡ ಮತ್ತು ವಸತಿ ವಲಯಕ್ಕೆ ಆದ್ಯತೆ ಕೊಟ್ಟು ಆ ಜನರಿಗೆ ಸೂರು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಮರಿಗೌಡ್ರೆ, ನಾನು ಸಾಕಷ್ಟು ಬಾರಿ ನೋಡ್ತಾ ಇದ್ದೀನಿ, ಫಾಸ್ಟ್ 15 ವರ್ಷದಿಂದ ಈಗ ಆಲ್ರೆಡಿ ಮನೆ ಇರುತ್ತೆ, ಮತ್ತೊಂದು ಮನೆ ಬಾಡಿಗೆ ಬಿಟ್ಟಿರ್ತಾರೆ. ಹೊಸ್ದಾಗಿ ಮೂಡೋದಿಂದ ನಿವೇಶನಕ್ಕೆ ಕಾಲ್ ಮಾಡಿದ್ರೆ ಮತ್ತೆ ಹಣ ಇರೋರೇ ಅಲ್ಲಿಗೆ ಅರ್ಜಿ ಹಾಕ್ತಾರೆ. ಪದೇ ಪದೇ ಮನೆ ಇರೋರಿಗೆ ಮನೆ ಕೊಡ್ತಾ ಇದ್ದಾರೆ. ಈಗ ಆಧಾರ್ ಕಾರ್ಡ್ ಇದೆ, ಅಕೌಂಟ್ ಲಿಂಕ್ ಇದೆ, ಒಂದು ಮನೆ ಅವ್ರಿಗೆ ಇದೆಯಾ ಇಲ್ವೋ ಏನೋ ಒಂದು ವಿಚಾರಗಳನ್ನು ಮೂಡೋದಲ್ಲಿ ತಿಳ್ಕೊಬೋದು. ಉಳ್ಳವರು ಅಥವಾ ನಿಮ್ಮ ಹಿಂಬಾಲಕರು ಅಥವಾ ಸರ್ಕಾರದಲ್ಲಿರೋರು, ಅಧಿಕಾರಿಗಳು ಅವರವರ ರಿಲೇಷನ್ಗಳಿಗೆ ಮಾತ್ರ ಮನೆಗಳನ್ನ ಕೊಟ್ಕೊಂಡು ಹೋಗ್ತಿದ್ದಾರೆ ಹೊರತು ನಿಜವಾಗ್ಲೂ ನೀಡಿರ್ತಕ್ಕಂಥ ಬಡವರುಗಳಿಗೆ ಒಂದು ಸಿಂಗಲ್ ಮನೆ ಸಿಗ್ತಾ ಇಲ್ಲ, ಖಾಲಿ ನಿವೇಶನ ಸಿಗ್ತಾ ಇಲ್ಲ, ಇರೋರೇ ಇರೋರೇ ಹಾಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಯಾವ ರೀತಿ ತಪ್ಪಿಸ್ತೀರಾ ಅಂತ?
ಅದಕ್ಕೋಸ್ಕರ ನಾನು ಯಾವ ಬಡವ್ರಿಗೋಸ್ಕರ ಮತ್ತು ನಮ್ಮ ಕಾರ್ಯಕರ್ತರಿಗೋಸ್ಕರ ಅನುಕೂಲ ಮಾಡ್ಕೊಳ್ಬೇಕಾದ್ರೆ ಇವತ್ತು ಯಾವುದೇ ಬಡಾವಣೆ ನಿರ್ಮಾಣ ಮಾಡಿ ನಿವೇಶನ ಕೊಡಬೇಕಾದ್ರೆ ಸೀನಿಯಾರಿಟಿ ಪ್ರಕಾರ ಹೋಗ್ತದೆ. ಅಲ್ಲಿ ಎಷ್ಟೋ ಸೀನಿಯಾರಿಟಿ ಇದ್ದಾಗ ಅವ್ರಿಗೆ ಈಗ ನಮಗೆ ಬಡವರು ಕೇಳಿದ ಸೀನಿಯಾರಿಟಿ ಇಲ್ಲದೇ ಇರ್ತಕ್ಕಂಥದ್ದು. ಮತ್ತು ಇವತ್ತೇನು ನಿವೇಶನ ಕೊಡ್ತಾಯಿದ್ದೀವಿ ಅದಕ್ಕೆ ನಾವು ಮಾಹಿತಿ ತಗೊಂಡು ಯಾರು ಅವರು ಆರ್ಥಿಕ ಪರಿಸ್ಥಿತಿ ಇದೆಯಲ್ಲ, ಆದಾಯದ ಮಿತಿಯಲ್ಲಿ ಅವ್ರಿಗೆ EWS ಕೊಡಬೇಕಾ, LIG ಕೊಡಬೇಕಾ, MIG ಕೊಡಬೇಕಾ ತೀರ್ಮಾನ ಮಾಡಿ ಸಾರ್ವಜನಿಕರೂ ಸಿಗ್ತಕ್ಕಂಥ ಕೆಲಸ ಆಗುತ್ತೆ. ಅಷ್ಟೇ ಪ್ರಮಾಣದಲ್ಲಿ ಮತ್ತು ನಮ್ಮ ಪಕ್ಷಕ್ಕೆ ದುಡಿದಿರ್ತಕ್ಕಂಥ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೂ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ.
ಈಗ ಅಧ್ಯಕ್ಷರಾಗಿದ್ದೀರಾ, ಸಾಮಾನ್ಯ ಜನರಿಗೆ ಯಾವ ಟೈಮ್ನಲ್ಲಿ ಅವೈಲಬಿಲಿಟಿ ಇರ್ತಾರೆ ಅಧ್ಯಕ್ಷರು ಅಂತ? ಯಾಕಂದರೆ ಎಲ್ಲ ರಿಯಲ್ ಎಸ್ಟೇಟ್ ಅವರು ಸುಮಾರು ನನಗಿರೋ ಮಾಹಿತಿ ಪ್ರಕಾರ 2150 ಫೈಲ್ ಇದೆ ಅಂತೆ. ಆ ಫೈಲ್ ಇರೋರ್ಗೆ ಅವಕಾಶ ಸಿಗುತ್ತಾ? ಕಾಮನ್ ಪೀಪಲ್ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಹೊತ್ಕೊಂಬರೋರಿಗೆ ಅಧ್ಯಕ್ಷರು ಅವೈಲಬಿಲಿಟಿ ಸಿಗ್ತಾರಾ ಅಂತ?
ಈಗಾಗಲೇ ನಾನು ಅವರಿಗೆ ಸಂಬಂಧಪಟ್ಟ ಕಮಿಷನ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಯಾವುದೇ ಒಂದು ಫೈಲು ಕೂಡ ನನ್ನ ಗಮನಕ್ಕೆ ಬರದೇ ನೀವು ಮಂಜೂರು ಮಾಡಬಾರ್ದು ಅನ್ನೋ ತೀರ್ಮಾನಕ್ಕೆ ಹೇಳಿದ್ದೀನಿ. ನೀವತ್ತು ಏನು ಹೇಳಿದ್ರಿ ನೀವು ಆ ಒಂದು ವ್ಯವಸ್ಥೆನ ಕೊನೆಗಾಣಿಸಿ ಯಾವ ಬಡವರಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನು ಮಾಡ್ತೀನಿ. ಯಾಕೆಂದರೆ ಇವತ್ತು ಮೂಡ ಇರೋದು ಕೇವಲ NOC ಕೊಡೋದು, ಲೇಔಟ್ ಅಪ್ರೂವ್ ಮಾಡೋದು ಅದು ಮುಖ್ಯ ಅಲ್ಲ, ಅದು ಮುಖ್ಯ ಅಲ್ಲ, ಅದ್ರ ಉದ್ದೇಶವೂ ಅಲ್ಲ. ಮೂಡ ಯಾರೇ ಬಂದರೂ ಅಧಿಕಾರ ಅಧ್ಯಕ್ಷರು ಬರಲಿ ಬಿಡಲಿ, ಅದು ರೊಟೀನ್ ಕೋರ್ಸಲ್ಲಿ ಹೋಗ್ತಕ್ಕಂಥ ಕೆಲಸ. ಅದು ನಾವು ಇವತ್ತು ಮೂಡ ಅಧ್ಯಕ್ಷನಾಗಿದ್ದೀನಿ, ನಾನು ಅದಕ್ಕೆ ತಿಲಾಂಜಲಿ ಕೊಡ್ತೀನಿ. ಆ ವಿಷಯಕ್ಕೆ ನಾನು ಕಟ್ಟುನಿಟ್ಟಿನಿಂದ ಸೂಚನೆ ಕೊಟ್ಟು ನಾನು ಕೂಡ ಅದೇ ರೀತಿ ನಡ್ಕೊಳ್ತೀನಿ. ಯಾರ ಬಡವ ಇದೆ, ಯಾವ ರೈತರು ಸೂರಿಲ್ಲ, ಅವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತೀನಿ. ಅಷ್ಟೇ ಪ್ರಮಾಣದಲ್ಲಿ ಇವತ್ತು ಇನ್ನೊಂದು ನಮಗೆ ಅದು ಮೂಲ ಸಮಸ್ಯೆ ಇದೆ. ಮೈಸೂರು ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರದ ತಗೊಂಡು ನಾವು ಲೇಔಟ್ ಮಾಡಿ ಅವರೆಲ್ಲರೂ ಹಂಚ್ತಕ್ಕಂಥ ಕೆಲಸ ಮಾಡಿದ್ವಿ. ಆದರೆ ಸರ್ಕಾರ ಒಂದು ಕಂಡೀಷನ್ ಹಾಕಿ ಯಾವುದೇ ಕಾರಣದಿಂದ ಅಭಿವೃದ್ಧಿಯನ್ನು ಗ್ರಾಮಗಳಿಗೆ ಮಾಡಬಾರ್ದು ಅನ್ನೋ ತೀರ್ಮಾನಕ್ಕಿದೆ. ಅದನ್ನು ಕೂಡ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದನ್ನು ಕೂಡ ಬದಲಾವಣೆ ಮಾಡ್ತಕ್ಕಂಥದ್ದು. ಇಂದು CDP ಏನಿದೆ ಟೌನ್ ಪ್ಲಾನಿಂಗ್ ಅದನ್ನು ವಿಸ್ತರಣೆ ಮಾಡ್ತಾಯಿದ್ದೀನಿ. ಈ ಹಾಲಿ CDPಯನ್ನು ಬದಲಾವಣೆ ಮಾಡಿ ಇವತ್ತು ಏನು ವರ್ತೂರು ರಸ್ತೆ ಇನ್ನೊಂದು ಬೇರೆ ಬೇರೆ ರೋಡ್ ಹೋಗ್ತಾ ಇದೆ, ಅಲ್ಲಿವರೆಗೂ ಕೂಡ ವಿಸ್ತರಣೆ ಮಾಡಿ ಮತ್ತು ಹೊಸದಾಗಿ CDP ಮಾಡ್ತಕ್ಕಂಥದ್ದು ಕೂಡ ನೀವು ಈಗಾಗಲೇ ನಾವು ಬಜೆಟ್ ಮೀಟಿಂಗ್ ಅನುಮೋದನೆ ಮಾಡಿ ಸರ್ಕಾರಕ್ಕೆ ಕಳಿಸ್ತೇವೆ 7ನೇ ತಾರೀಕು. ಅದಕ್ಕೋಸ್ಕರನೇ ಬಜೆಟ್ ಮೀಟಿಂಗ್ ಕರೆದಿದ್ದೀನಿ. ಇನ್ನು ಬಾಕಿ ವಿಚಾರನ ನಾವು ಇದೀಗ ಚುನಾವಣೆ ಬರುತ್ತೆ, ಕೋಡ್ ಆಫ್ ಕಂಡಕ್ಟ್ ಬಂದಿದೆ, ನಾನು ಅದ್ರ ಬಗ್ಗೆ ದೀರ್ಘವಾಗಿ ಪರಿಶೀಲನೆ ಮಾಡಿ ಅನಂತರ ಕೆಲವಕ್ಕೂ ಕೂಡ ಅನುಮತಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ಓನ್ಲಿ ಫಾರ್ ಬಜೆಟ್ ಮೀಟಿಂಗ್ ಮಾಡಿ ಮತ್ತೇನು ಅಭಿವೃದ್ಧಿ ಕೆಲಸ ಬೇಕು ಅದು ಚಾಲನೆ ಕೊಡ್ತಕ್ಕಂಥ ಕೆಲಸ.
ಯಾಕಂದರೆ ಮರಿಗೌಡರು ಯಾವ್ದಾದ್ರು ಒಂದು ಸ್ಥಾನಮಾನಕ್ಕೆ ಬಂತು ಅಂತ ಹೇಳಿದ್ರೆ ವಿರೋಧ ಪಕ್ಷದವ್ರಿಗಿಂತ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮರಿಗೌಡರ ಹಿತಶತ್ರುಗಳೇ ಒಂದಷ್ಟು ಸಿದ್ದರಾಮಯ್ಯನವ್ರಿಗೆ ಕಂಪ್ಲೇಂಟ್ ಮಾಡ್ತಾರೆ, ಯಾವುದಾದ್ರೂ ಇಕ್ಕಟ್ಟಿಗೆ ಸಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಪ್ರತಿಷ್ಠಿತವಾಗಿರ್ತಕ್ಕಂಥದ್ದು ಹಣಕಾಸು ವ್ಯವಹಾರ ನಡೀತಕ್ಕಂಥ ಮೂಡದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದೀರಾ. ಈಗ ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದು ರೀತಿಯ ಒಳ್ಳೆ ಕೆಲಸವನ್ನು ಮಾಡಿ ನೀವು ಅವರಿಂದ ಹೆಗ್ಗಳಿಕೆಯನ್ನು ಗಳಿಸ್ತಕ್ಕಂಥ ಪೀಕ್ ಟೈಮು, ಅವರ ಹೆಸರನ್ನು ಕೀರ್ತಿಯನ್ನು ಬೆಳಗಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಹೇಗೆ ನಿಭಾಯಿಸ್ತೀರಾ ಈ ಸಂದರ್ಭನ ಅಂತ?
ನನ್ನ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇರೋದ್ರಿಂದ ನನಗೆ ಈ ಒಂದು ಅಧ್ಯಕ್ಷರ ಒಂದು ಪದವಿಯನ್ನು ಸನ್ಮಾನ್ಯ ನಮ್ಮ ನಾಯಕರಾದ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅವರಿಗೆ ಒಂದೇ ಒಂದು ಕಪ್ಪು ಚುಕ್ಕೆ ಬಂದರೂ ಕೂಡ ಅವತ್ತೇ ನಾನು ರಾಜೀನಾಮೆ ಕೊಟ್ಟು ಹೊರ ಹೋಗ್ತೀನಿ. ಅವ್ರ ಸೂಚನೆ ಮೇಲೆ ಕೆಲಸ ಮಾಡ್ತೀನಿ. ಯಾವುದೇ ಹಗರಣ ಇದ್ದರೂ ಕೂಡ, ಎಷ್ಟೇ ಒತ್ತಡ ಇದ್ದರೂ ಕೂಡ, ಯಾರೇ ಲೇಔಟ್ನವರಲ್ಲಿ ಇನ್ನೊಬ್ಬರು ಮಾಡಿದ್ರು ಕೂಡ ನಾನು ಕಾನೂನು ಪ್ರಕಾರ ಕೆಲಸ ಮಾಡ್ತೀನಿ. ನನಗೆ ಹಣದ ಅಗತ್ಯ ಅವಶ್ಯಕತೆಯೂ ಇಲ್ಲ. ಅಲ್ಲಿ ಮೂಡ ಅಂದರೆ NOC ಮತ್ತು ಲೇಔಟ್ ಅಪ್ರೂವ್ ಮಾಡೋದಲ್ಲ, ಸಾರ್ವಜನಿಕ ಅಭಿವೃದ್ಧಿ ಮಾಡಬೇಕು, ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು, ನಗರ ಅಭಿವೃದ್ಧಿ ಮಾಡಬೇಕು ಮತ್ತು ಯೋಜನಾಬದ್ಧವಾಗಿ ನಗರ ನಿರ್ಮಾಣ ಮಾಡಲಿಕ್ಕೆ ನಾನು ಆದ್ಯತೆಯನ್ನು ಹೆಚ್ಚು.
ಗೌಡರು ಮತ್ತೊಬ್ಬ ಮನೆ ಮನೆ ಮಾದೇಗೌಡ ಆಗ್ತಾರೆ. ಯಾಕಂದರೆ ಮನೆ ಮನೆ ಮಾದೇಗೌಡರು ಅಂತ ಕರಿತಿದ್ವಿ. ಮಾದೇಗೌಡರು ಇದ್ದಂಥ ಸಂದರ್ಭದಲ್ಲಿ 2000, 3000, 4000, 5000ಕ್ಕೆಲ್ಲ MIG, LIG, Ramakrishna Nagar, Nivedita Nagar, Sharadadevi Nagar ಈ ಥರ ದೊಡ್ಡ ಬಡಾವಣೆಗಳನ್ನು ಬಡವರಿಗೆ ನಿರ್ಮಿಸಿಕೊಟ್ಟಂಥ ಕೀರ್ತಿ ಇವತ್ತು ಕಂಟನೂ ಇದೆ. ನೀವು ಆ ಒಂದು ಪ್ರತೀತಿಯನ್ನು, ಪರಂಪರೆಯನ್ನು ಮುಂದುವರಿಸ್ತೀರಾ ಅಂತ?
ಅದು ಅತ್ಯಂತ ಅಗತ್ಯತೆ. ಮೂಡ ಇರೋದೇ ಅದಕ್ಕೋಸ್ಕರ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇರೋದೇ ಸಾರ್ವಜನಿಕ ಅನುಕೂಲ ಮಾಡಲಿ ಅಂತೇಳಿ ಹೊರತು ಬೇರೆ ಅರ್ಥ ಇಲ್ಲ. ಅದನ್ನು ನಾನು ಮಾಡೇ ತೀರ್ತೀನಿ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ಕೂಡ ಅದಕ್ಕೆ ಆ ದೃಷ್ಟಿಕೋನ ಇಟ್ಕೊಂಡೆ ನಾನು ಮಾಡಿರೋದು. ಅವ್ರು ನಾನು ಅವರ ಅನುಮತಿ ತಗೊಂಡು ಇವೆಲ್ಲ ಮಾಡ್ತೀನಿ ಅಂದಾಗಲೇ ನೀನು ಸೀರಿಯಸ್ ಕೆಲಸ ಮಾಡಬೇಕು ಅಂತ ಹೇಳಿದರೆ ಅದನ್ನು ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕೆ ಮರಿಗೌಡರವರ ಮಾತು. ಯಾಕಂದರೆ ಸಿದ್ದರಾಮಯ್ಯ ಅವರ ಪರಮಾಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅವರು ಕೂಡ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮಾದೇಗೌಡರು ಏನು ಮನೆ ಮನೆ ಮಾದೇಗೌಡ ಅಂತೇಳಿ ಹೆಸರನ್ನು ಮಾಡಿದರು, ಅದೇ ರೀತಿ ಮರಿಗೌಡ ಕೂಡ ಮನೆ ಮನೆ ಮರಿಗೌಡ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೆಲಸವನ್ನು ಮಾಡ್ತೀನಿ. ಯಾರು ನಿವೇಶನ ಇಲ್ಲ ಅಂತಹ ಕಡು ಬಡವರಿಗೆ ನಿವೇಶನವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡೇ ತಿರ್ತೀನಿ. ಒಂದು ವೇಳೆ ಆ ರೀತಿಯ ಭ್ರಷ್ಟಾಚಾರಗಳು ಅಥವಾ ಬೇರೆ ವಿಚಾರಗಳಲ್ಲಿ ನನ್ನ ಹೆಸರು ಬಂದರೆ ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗ್ತೀನಿ. ಯಾಕಂದರೆ ಚಾಮುಂಡೇಶ್ವರಿ ಕ್ಷೇತ್ರದ ರೈತರ ಭೂಮಿ ಮೈಸೂರಿನ ಅಭಿವೃದ್ಧಿಗೆ ಬೇಕಾಗಿದೆ. ಹೀಗಾಗಿ CDP plan ಕೂಡ ನಾನು ಚೇಂಜ್ ಮಾಡ್ತಕ್ಕಂಥ ವಿಚಾರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿದ್ದೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮರಿಗೌಡರವರು ಅವರು ಆಡಿದಂಥ ಮಾತಿಗೆ ನಡ್ಕೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.